ನಮಸ್ತೆ. ಗಣೇಶ ಕಾರ್ಡು ಮತ್ತು ಬಾಬಾ ಕಾರ್ಡ್ ಎರಡೂ ಇದೆ. ಕಾಯಿಸಿದ್ದಕ್ಕೆ ಸಾರಿ, ತುಂಬ ಹೆಲ್ತ್ ಅಪ್ಸೆಟ್ ಆಗಿತ್ತು, ತುಂಬಾ ಹೆಲ್ತ್ ಪ್ರಾಬ್ಲಮ್ ಆಗೋಗಿತ್ತು, ಸೀರಿಯಸ್ ಸಿವಿಯರ್ ಹತ್ರ. ಹಾಗಾಗಿ ರೀಡಿಂಗ್ ಮಾಡೋಕ್ಕಾಗಿಲ್ಲ, ಕ್ಷಮೆ ಇರಲಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ರೀಡಿಂಗ್ ಮುಂದೆ ಕೂತಿದ್ದೀನಿ. ನೋಡೋಣ ಏನು ಬರುತ್ತೆ ಅಂತ. ಗಣೇಶ ರೀಡಿಂಗ್ ಮಾಡಲಿಲ್ಲ ಮತ್ತು ಬಾಬಾ ರೀಡಿಂಗು ಮಾಡಿಲ್ಲ, ಎರಡನ್ನೂ ಇವತ್ತೇ ಮಾಡೋಣ. ಸೊ ಮೊದಲು ಗಣೇಶಂದು, ಆಮೇಲೆ ಬಾಬಾದು ನೋಡೋಣ. ಸೊ ಎರಡನ್ನೂ ಚೂಸ್ ಮಾಡ್ತೀರಾ, ಇಡೀ ರೀಡಿಂಗನ್ನು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎರಡನ್ನೂ ಸೇರಿಸಿ ಒಂದೇ ರೀಡಿಂಗ್ ಮಾಡುವ. It's a general reading, take what resonate with you, leave the rest behind. ಯಾವುದೋ ದೇವರಿಗೆ ಮೂಗ್ಬಟ್ಟು ಕೊಡ್ತೀನಿ ಅಂತ ಹರಕೆ ಮಾಡಿಕೊಂಡು ಕೊಟ್ಟಿಲ್ಲ, ಕೊಟ್ಬಿಟ್ಟು ಬನ್ನಿ ಅನ್ನುವಂಥದ್ದು ಇದೆ. ದೈವಕ್ಕೆ ಅಪರಾಧ ನಡೀತಾ ಇದೆ, ಹಾಗೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಶಿವಪ್ಪನಿಗೆ ಏನೋ ಅಪಚಾರ ಆಗಿದೆ, ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ, ಇಲ್ಲೇನು ಬರುತ್ತೋ ಅದನ್ನು ಹೇಳ್ತೀನಿ. ಓಕೆ, ಸೊ ಎಸ್, ನಿಮ್ಮ ಇಂಟ್ಯೂಷನ್ನ ಚೆನ್ನಾಗಿ ಇಟ್ಕೊಳ್ಳಿ. ಇಪ್ಪತ್ತಾರು ನಂಬರ್ ಇಂಪಾರ್ಟೆಂಟ್ ಇದೆ. ಇಪ್ಪತ್ತಾರು ವರ್ಷ ನಿಮಗಾಗಿದ್ದರೆ ಅದು ಕೂಡ ಇಂಪಾರ್ಟೆಂಟ್ ಇದೆ. ನಲವತ್ತೈದು ನಂಬರ್ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಸಾಕಷ್ಟು ಬದಲಾವಣೆಗಳನ್ನ ಜೀವನದಲ್ಲಿ ನೋಡ್ತಾ ಇದ್ದೀರಾ. ಸತ್ಯ ಸತ್ಯತೆಗಳು ಏನು ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಯಾರು ಏನೇ ಮಾಡ್ಕೊಂಡು ಹೋದರೂ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಜೀವನದ ಗುರಿಯ ಕಡೆ ನೀವು ಗಮನನ ಕೊಡಿ ಅನ್ನುವಂಥದ್ದು ಇದೆ. Just focus on earning money ಅನ್ನುವಂಥದ್ದು ಇದೆ. ಹೆಚ್ಚು ಸಂಪಾದನೆ ಮಾಡೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನನ ಸಾಕಷ್ಟು ತೊಂದರೆಗೆ ಈಡು ಮಾಡಿದ್ದಾರೆ, ದುಡ್ಡಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ತಂದಿಟ್ಟಿದ್ದಾರೆ. ಸದ್ಯಕ್ಕೆ ನೀವು ಹಣಕಾಸಿನ ವಿಚಾರದ ಕಡೆ ಹೆಚ್ಚಿನ ಗಮನನ ಕೊಡಿ, ಫೈನಾನ್ಷಿಯಲ್ ವಿಚಾರವಾಗಿ ಗಮನನ ಕೊಡಿ. ನಿಮ್ಗೇನು ಸರಿ ಅನಿಸುತ್ತೆ ಅದನ್ನು ಮಾಡಿ, ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೀರಿ ಅನ್ನುವಂಥದ್ದು ಇದೆ. ಕಣ್ಣುಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು. ಸೊ ಆರನೇ ಚಕ್ರ ಮತ್ತು ಮೊದಲನೇ ಚಕ್ರ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಯಾರೋ ನಿಮ್ಮನ್ನು ಹೇಗೆ ಹೇಳೋದು ಗೊತ್ತಿಲ್ಲ, ಫಸ್ಟ್ ಚಕ್ರದ ಕಡೆ ಗಮನನ ಕೊಡಿ. ನಿಮ್ಮನ್ನು ಯಾರೋ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ಇದೆ. ಊಟ ತಿಂಡಿಯ ವಿಚಾರದಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇರೋರಿಗೆ ಚಿಂತೆ ಮಾಡಬೇಡಿ. ನಿಮ್ಮ ಇಂಟ್ಯೂಷನ್ ವಾಪಸ್ ಬರುತ್ತೆ, ನಿಮ್ಮ ಫೈನಾನ್ಷಿಯಲ್ ಸಿಚುವೇಶನ್ ಬೆಟರ್ಮೆಂಟ್ ಆಗುತ್ತೆ, ಚೆನ್ನಾಗಾಗುತ್ತೆ, ನಿಮ್ಮ ರಿಲೇಷನ್ಶಿಪ್ ಗ್ರೋತ್ ಆಗುತ್ತೆ. ನಿಮ್ಮ ಪ್ರಸಾದ ಸೇವೆ ಏನಿತ್ತು, ಏನು ನಿಂತೋಗಿದೆ ಅದು ಕೂಡ ಮುಂದುವರಿಯುತ್ತೆ. ಜೊತೆಗೆ ನಿಮ್ಮ ಬ್ಲೀಡಿಂಗ್ ಪ್ರಾಬ್ಲಮ್ ಏನಿತ್ತು ಅಥವಾ ನಿಮ್ಮ ಗುಪ್ತ ಶರೀರದ್ದು ಏನಿತ್ತು, ಗುಪ್ತಾಂಗಗಳ ಸಮಸ್ಯೆಗಳೇನಿತ್ತು ಅದು ಕೂಡ ಎಲ್ಲವೂ ಕೂಡ ರಿಮೂವ್ ಆಗುತ್ತೆ, ರಿಲೀಸ್ ಆಗುತ್ತೆ. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಒಂದಷ್ಟು ಬ್ಲಡ್ ರಿಲೇಟೆಡ್ ಸಮಸ್ಯೆಗಳೇನಿತ್ತು ಅದು ಕೂಡ ರಿಲೀಸ್ ಆಗುತ್ತೆ. ಒಂದು ಪಾಸಿಟಿವ್ ವೈಬ್ರೇಷನ್ ನಿಮ್ಮ ದೇಹದಲ್ಲಿ ಬರುತ್ತೆ, ಒಂದು ಪಾಸಿಟಿವ್ ವೈಬ್ ನಿಮ್ಮ ದೇಹದಲ್ಲಿ ಬರುತ್ತೆ. ಹೆಲ್ಮೆಟ್ ಧರಿಸೋದನ್ನು ಮರಿಬೇಡಿ. ನಿಮ್ಮ ಕಣ್ಣುಗಳ ರಕ್ಷಣೆನ ಮಾಡ್ಕೊಳ್ಳಿ, ಥರ್ಡ್ I ಪ್ರೊಟೆಕ್ಷನನ್ನು ಹಾಕ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರೋ ಓಮ್ ರಿಲೇಟೆಡ್ ಟ್ಯಾಟೂನ ಹಾಕ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದು ಪ್ರೊಟೆಕ್ಷನ್ ಟ್ಯಾಟೂ ಕೂಡ ಹಾಕ್ಕೊಳ್ತೀರಾ. ನಿಮ್ಮ ಕೈಗಳ ಅಂಗೈಗಳ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಅಗತ್ಯ ಇರೋರಿಗೆ ಅನ್ನ ಸೇವೆನ ಮಾಡಿ, ಇನ್ನೊಬ್ಬರ ಅನ್ನನ ಕಿತ್ಕೊಳ್ಬೇಡಿ. ನಿಮ್ಮ ಹತ್ರ ಇರೋದನ್ನ ಇನ್ನೊಬ್ಬರಿಗೆ ದಾನ ಮಾಡಿ ಅಥವಾ ಇನ್ನೊಬ್ಬರಿಗೆ ಕೊಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಅನ್ನದಾಸೋಹ ಅಥವಾ ಅನ್ನದಾನ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ಬೇರೆಯವ್ರ ಬಗ್ಗೆ ಕೂಡ ಸ್ವಲ್ಪ ಕೃತಜ್ಞತೆ ಅನ್ನೋದು ಇರಲಿ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೊ ಆ ಪ್ರಯಾಣ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸುಖಕರವಾಗಿ ಇರುತ್ತೆ. ಮೃತ್ಯುಂಜಯ ಹೋಮದ ಜೊತೆಗೆ ಮೃತ್ಯುಂಜಯ ಮಹಾಮಂತ್ರದ ಮಂತ್ರ ಪಠಣೆನ ಮಾಡಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ರುದ್ರಾಭಿಷೇಕಕ್ಕೆ ಕೊಡಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ವಿವಾಹ ಭಾಗ್ಯ ಬರುವಂಥ ಸಾಧ್ಯತೆ ಇದೆ. ಎಲ್ಲೋ ಪ್ರಯಾಣ ಹೋಗ್ತೀರಾ ಶಿವಾಲಯಕ್ಕೆ ಅನ್ನುವಂಥದ್ದು ಕೂಡ ಇದೆ. ವಿಶೇಷವಾದಂಥ ಉಡುಗೊರೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ ಜಪಮಣಿ ಗಿಫ್ಟ್ ಆಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಮೂರನೇ ಚಕ್ರ ಹೊಟ್ಟೆಗೆ ಸಂಬಂಧಪಟ್ಟಂಗೆ, ಹೊಕ್ಕಳಿಗೆ ಸಂಬಂಧಪಟ್ಟಂಗೆ ಅಥವಾ ಗ್ಯಾಸ್ಟ್ರಿಗೆ ಸಂ ಗ್ಯಾಸ್ಟ್ರಿಕ್ಕಿಗೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆ ಇದ್ದರೆ ಅದು ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಹತ್ತಿ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ಹೇಗೆ ಹೇಳೋದು, ವಿಷಕಾರಿ ಅಥವಾ ಸಮಾಜಕ್ಕೆ ಮಾರಕವಾದಂಥ ಬೆಳೆಗಳನ್ನ ಬೆಳಿಬೇಡಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಸ್ವಲ್ಪ ಅದ್ರ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಅಚೀವ್ಮೆಂಟ್ ಇದೆ. ಇಪ್ಪತ್ತ್ಮೂರು, ನಲವತ್ತೆರಡು, ನಲವತ್ತೇಳು, ಹತ್ತು ನಂಬರ್ ಕೂಡ ಇಂಪಾರ್ಟೆಂಟ್ ಇದೆ ಇಲ್ಲಿ ಅನ್ನುವಂಥದ್ದು ಇದೆ. ಸಾಕಷ್ಟು ಅಚೀವ್ಮೆಂಟ್ ಕಡೆ ಗಮನನ ಕೊಡಿ. ನಿಮ್ಮ ಓದು, ವಿದ್ಯೆ, ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಕೂಡ ಬೇರೆ ರೀತಿಯಲ್ಲೇ ಬದಲಾವಣೆ ತಗೊಳ್ಳುವಂಥ ಸಾಧ್ಯತೆ ಇದೆ. ಸೊ ಎಲ್ಲೋ ದೂರ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ನಿಮ್ಮ ಪ್ರಯಾಣ ಸುಖಕರವಾಗಿ ಇರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಥರ ಯಾರಿದ್ರು ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಇಂಪಾರ್ಟೆಂಟ್ ಯಾರಿದ್ರು ಅವರು ಅವರ ಒಂದು ಲೋಕಕ್ಕೆ ಅಥವಾ ಒಂದು ಅವರದೇ ಆದ ಕರ್ತವ್ಯ ಮುಗೀತು ಅವರಿಗೆ, ಈಗ ಭಗವಂತನ ಕರೆಗೆ ಅವರು ಹೋಗೊಡುವಂಥ ಸಮಯ ಬಂದಿದೆ ಅನ್ನುವಂಥದ್ದು ಇದೆ. ಯಾರಿಗೆ ಏನು ನಿಮಗೆ ಬಿಟ್ಟಂಥ ವಿಚಾರ. ಕಾಲಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಕೈಗಳ ತೋಳಿನ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಬೆರಳು, ಕೈ, ಕಾಲು ಈ ಥರ ಬಾಡಿ ರಿಲೇಟೆಡ್ ಸಂ ಸ್ವಲ್ಪ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಿಗೆ ಸಿದ್ಧಿ ಬುದ್ಧಿ ಸಮೇತ ಶ್ರೀ ವಿದ್ಯಾ ಗಣಪತಿಯ, ಸಂಕಷ್ಟಹರ ಗಣಪತಿಯ ಆಗಮನ ಆಗ್ತಾ ಇದೆ. ಸೊ ತುಂಬ ಪ್ರೀತಿಯಿಂದ ನಿಮ್ಮ ಜೀವನಕ್ಕೆ ಒಂದೇ ರೀತಿಲಿ, ಒಂದೇ ಕ್ಷಣದಲ್ಲಿ, ಒಂದೇ ರೀತಿಯ ಆಶೀರ್ವಾದನ ತಗೊಂಡು ಇಬ್ಬರು ಹೆಣ್ಮಕ್ಳು ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ಸೊ ಅವರು ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತಗೊಂಬರ್ತಾರೆ ಅನ್ನುವಂಥದ್ದು ಇದೆ. It's means ಯಾವುದೋ ಅವಳಿ ಜವಳಿ ಯಾರಿಗೋ ಸಾರಿ ಯಾರಿಗೋ ಅವಳಿ ಜವಳಿ ಹೆಣ್ಮಕ್ಳು ಆಗುವಂಥ ಸಾಧ್ಯತೆ ಇದೆ. ಇದರಿಂದ ಅವರಿಗೆ ಹೆಚ್ಚು ಅನುಕೂಲಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪ್ರಾರ್ಥನೆಗೆ ಒಲಿದು ಭಗವಂತ ನಿಮಗೆ ಈ ಆಶೀರ್ವಾದನ ಕೊಡ್ತಾ ಇದ್ದಾನೆ ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ಸಾಕಷ್ಟು ಅಚೀವ್ಮೆಂಟನ್ನು ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ಆ ಅಚೀವ್ಮೆಂಟ್ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ವೈಬನ್ನು ತೊಗೊಂಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮುಗ್ಧ ಭಕ್ತಿಗೆ ಭಗವಂತ ಒಲಿದು ಬರ್ತಾನೆ, ನಿಮಗೆ ಒಂದು ಗಿಫ್ಟ್ ಕೂಡ ತರ್ತಾ ಇದ್ದಾನೆ ಅನ್ನುವಂಥದ್ದು ಇದೆ. ಶಕ್ತಿ ಗಣಪತಿಯ ಆರಾಧನೆ ನಿಮ್ಮ ಜೀವನದಲ್ಲಿ ತುಂಬ ಮುಖ್ಯವಾದಂಥ ಘಟ್ಟ ಅನ್ನುವಂಥದ್ದು ಇದೆ. ದುಡ್ಡಿಗೋಸ್ಕರ ಅಥವಾ ನಿಮ್ಮ ಜ್ಞಾನಕ್ಕೋಸ್ಕರ ನಿಮ್ಮನ್ನು ಏನು ಚಿತ್ರ ಹಿಂಸೆ ಮಾಡಿ ತೇಜೋವಧೆ ಮಾಡಿದ ಮಾಡಿದ ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಶಕ್ತಿ ಗಣಪತಿಯ ಆರಾಧನೆ ತುಂಬ ಮುಖ್ಯವಾದಂಥ ವಿಚಾರ ನಿಮ್ಮ ಜೀವನದಲ್ಲಿ ಈಗ. ಸೊ ಒಂದು ಸ್ಟಕ್ ಎನರ್ಜಿ ರಿಮೂವ್ ಆಗಿ ಒಂದು ಮೂವ್ ಆನ್ ಎನರ್ಜಿಗೆ ಬರುವಂಥ ಸಾಧ್ಯತೆ ಇದೆ. ಒಂದು ನ್ಯೂ ಬಿಗಿನಿಂಗ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಮೈಸೂರು ಚಾಮುಂಡೇಶ್ವರಿಯ ಆಶೀರ್ವಾದ ನಿಮ್ಮ ಜೀವನಕ್ಕೆ ಸಾಕಷ್ಟು ಬದಲಾವಣೆನ ಕೂಡ ತಗೊಂಬರುತ್ತೆ. ನಿಮ್ಮ ಶತ್ರುಗಳನ್ನ ಸಂಹಾರ ಮಾಡ್ತೀನಿ, ಪ್ರೀತಿಯಿಂದ ವ್ಯವಹಾರ ಮಾಡಿ ಎಲ್ಲರ ಜೊತೆ ಅನ್ನುವಂಥದ್ದು ಗಣೇಶನ ಒಂದು ಶುಭ ನುಡಿ ಇದೆ. ಸೊ ಪ್ರೀತಿಯಿಂದ ಪ್ರೀತಿ ಬರ್ತಾ ಇದೆ, ಎಲ್ಲವನ್ನೂ ಕೂಡ ಪ್ರೀತಿಯಿಂದ ಸ್ವೀಕಾರ ಮಾಡಿ ಮತ್ತು ಪ್ರೀತಿಯಿಂದ ಎಲ್ಲವನ್ನೂ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಫುಲ್ಫಿಲ್ಮೆಂಟ್ ಇದೆ. ಸೊ ರಿಲ್ಯಾಕ್ಸ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವೇನು ಆಸೆ ಇಟ್ಕೊಂಡಿದ್ರಿ, ಏನು ಕೇಳಬೇಕು ಅಂದ್ಕೊಂಡಿದ್ರಿ, ಏನು ಹರಕೆ ಮಾಡ್ಕೊಂಡಿದ್ರಿ, ಏನು ಪ್ರಾರ್ಥನೆ ಮಾಡಿದ್ರಿ, ಅದೆಲ್ಲವನ್ನು ಕೂಡ ಭಗವಂತ ಈಡೇರಿಸ್ತಾನೆ ಅನ್ನುವಂಥದ್ದು ಇದೆ. ಆರು ನಿಮಿಷ ಆಗ್ಬೋದು, ಆರು ಸೆಕೆಂಡ್ ಆಗ್ಬೋದು, ಆರು ದಿನ ಆಗ್ಬಹುದು, ಆರು ತಿಂಗಳಾಗಬಹುದು. ಅಷ್ಟರೊಳಗೆ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದಾಗ್ಬಿಡುತ್ತೆ. ನಂಗೆ ಅನ್ಸೋ ಪ್ರಕಾರ ಆರು ವಾರಗಳ ಒಳಗೆ ನೀವೇನು ಅಂದ್ಕೊಂಡಿದ್ದೀರೋ ಅದಾಗ್ಬಿಡುತ್ತೆ. ಮೂರು ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ನಿಮಗೆ ಗಣೇಶ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ಏನೋ ಒಂದು ಪ್ರಮುಖವಾದ ನಿರ್ಧಾರ ತಗೊಳ್ಬೇಕು, ತಗೊಳ್ಳಿ ಅನ್ನುವಂಥದ್ದು ಇದೆ. ಶತ್ರುಗಳ ಬಾಧೆ ಬಗ್ಗೆ ಒಂದಷ್ಟು ನಿರ್ಧಾರನ ತಗೊಳ್ಬೇಕು, ತಗೊಳ್ಳಿ, ಇದು ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು ಇದೆ ಇಲ್ಲಿ. ಓಕೆ, ಸೊ ಮೊದಲನೇದು, ಎರಡನೇದು, ಮೂರನೇದು. ಮೊದಲನೇದು ಎರಡು ಕಾರ್ಡ್ ಬಂದಿದೆ. ಸೊ ಇನ್ನರ್ ನೋಯಿಂಗ್ ಅನ್ನುವಂಥದ್ದು ಇದೆ. ಸೊ ನಿಮ್ಮನ್ನು ನೀವು ಹೆಚ್ಚು ಅರ್ಥ ಮಾಡ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮುಂದಿನ ಹದಿನೇಳು ಹದಿನಾಲ್ಕರಿಂದ ಹದಿನೇಳು ಗಂಟೆಗಳ ಒಳಗೆ ಅಥವಾ ಹದಿನಾಲ್ಕರಿಂದ ಹದಿನೇಳು ದಿನಗಳ ಒಳಗೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರ್ತಾ ಇದೆ. ಜೊತೆಗೆ ತುಂಬ ಪ್ರಮುಖವಾದಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಸಾಕಷ್ಟು ಸಂಪತ್ತನ್ನು, ಸಾಕಷ್ಟು ಜ್ಞಾನನ, ಸಾಕಷ್ಟು ಆಫರನ್ನು ತಗೊಂಡು ನಿಮ್ಮ ಜೀವನಕ್ಕೆ ಬರ್ತಿದ್ದಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ಗುಡ್ ನ್ಯೂಸ್ ಇದೆ. ಹೆಲ್ಮೆಟ್ ಧರಿಸೋದನ್ನ ಮರಿಬೇಡಿ. ಹೊಸ ಗಾಡಿ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮ್ಮ ಸಂಸಾರದ ನೊಗ ಸರಿಯಾಗಿ ಹೋಗೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಧ್ಯಾನ, ಜಪ, ತಪ ಎಲ್ಲ ಬಿಟ್ಟು ಹೋಯ್ತಾ, ಏನಾಯಿತು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರಿರಿ ಅನ್ನುವಂಥದ್ದು ಇದೆ. ಗಾಡಿ ನಡೆಸ್ಬೇಕಾದ್ರೆ ಆ ಕಡೆ ಈ ಕಡೆ ಗಮನ ಬೇಡ ಅನ್ನುವಂಥದ್ದು ಇದೆ. ನೀವು ಯಾವ ವಸ್ತುನ ತಗೊಂಡು ಗಾಡಿಯಿಂದ ಹೊರಡ್ತೀರಾ ಆ ವಸ್ತುವಿನ ಬಗ್ಗೆ ಗಮನ ಇರಲಿ, ಇಲ್ಲ ಅಂದರೆ ದಾರಿಲಿ ಆ ವಸ್ತು ಹಾಳಾಗುವಂಥ ಸಾಧ್ಯತೆಗಳು ಇದೆ ಅಂತ ಹೇಳ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ಕೊಡಿ. ಓಕೆ, ಒಳ್ಳೆಯದಾಗಲಿ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸದ್ಯಕ್ಕೆ ಎಲ್ಲವನ್ನು ಕೂಡ ಒಪ್ಕೊಳ್ಳುವಂಥ ಪರಿಸ್ಥಿತಿಗೆ ಬನ್ನಿ ಅನ್ನುವಂಥದ್ದು ಇದೆ. ಕೆಲವರಿಗೆ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಇರಬಹುದು, ಕೆಲವರಿಗೆ ಒಂದಷ್ಟು ಫುಡ್ ಪಾಯ್ಸನ್ ಆಗಿರಬಹುದು, ಇನ್ನು ಕೆಲವರಿಗೆ ಬೇಡದೇ ಇರುವಂಥ ಗೊತ್ತಿಲ್ಲ ಏನೋ ಒಂದು ಹೆಲ್ತ್ ರಿಲೇಟೆಡ್ಡು ತುಂಬ ತಿಂದು ತಿಂದು ಸಮಸ್ಯೆ ಮಾಡ್ಕೊಳ್ತೀರಾ, ಅದ್ರ ಕಡೆ ಗಮನನ ಕೊಡಿ. ಜೊತೆಗೆ ನಿಮ್ಮ ದೇಹದ ಆರೋಗ್ಯ ಇರಬಹುದು, ದೇಹ ಸ್ಥಿತಿ ಇರಬಹುದು, ಅಥವಾ ನಿಮ್ಮ ಬಾಡಿ ಶೇಪ್ ಯಾವ ಥರ ಆದರೂ ಇರಲಿ, ಅದ್ರ ಕಡೆ ಗಮನನ ಕೊಡಬೇಡಿ. ಸೊ ನೀವು ಹೇಗಿದ್ದೀರೋ ಹಾಗೆ ಚೆನ್ನಾಗೇ ಇದ್ದೀರಾ, ಹಾಗೆ ಇರಿ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ನೆಕ್ಲೆಸ್ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಬ್ರೈಡಲ್ ಸೆಟ್ ಕೂಡ ಗಿಫ್ಟ್ ಆಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ರಿಂಗ್ ಆ್ಯಂಡ್ ಪರ್ಲ್ ಕೂಡ ಗಿಫ್ಟ್ ಆಗಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಗಮನ ಹೊಟ್ಟೆ ಕಡೆ ಕೊಟ್ಟು ಕೊಟ್ಟು ಹೊಟ್ಟೆ ಹಾಳಾಗಿದೆ, ಸ್ವಲ್ಪ ಹೊಟ್ಟೆ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸಿಕ್ಕಿದ್ದನ್ನೆಲ್ಲ ತಿನ್ನಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಆಶೀರ್ವಾದ ನಿಮಗೆ ರಿವರ್ಸ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಹೀಲಿಂಗ್ ಬೇಕಾಗಿದೆ, ಹೀಲಿಂಗ್ ಕಡೆ ಗಮನನ ಕೊಡಿ. ಸುಬ್ರಹ್ಮಣ್ಯನ ಆಶೀರ್ವಾದನ ಪಡ್ಕೊಳ್ಳಿ. ಸುಬ್ರಹ್ಮಣ್ಯನಲ್ಲಿ ಪ್ರಾರ್ಥನೆ ಮಾಡಿ. ಗಣೇಶ ಸುಬ್ರಹ್ಮಣ್ಯನ ಆರಾಧನೆ ನಿಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ ಇವಾಗ. ಸೊ ಹಾಗಾಗಿ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಯಾರೋ ಯೂಟರ್ನು ತಗೊಂಡು ನಿಮ್ಮ ಲೈಫಿಗೆ ವಾಪಸ್ ಬರುವಂಥ ಸಾಧ್ಯತೆ ಇದೆ. ಎಕ್ಸ್ ಇರಬಹುದು, ಅದು ಅಥವಾ ಎಕ್ಸ್ ಬ್ರದರ್ ಇರಬಹುದು, ಅಥವಾ ಬ್ರದರ್ ಇರಬಹುದು, ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರೆ. ಥರ್ಟಿ ಸಿಕ್ಸ್ ನಂಬರ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಎಸ್, ಗಣೇಶ ಸುಬ್ರಹ್ಮಣ್ಯನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಯಾವಾಗಲೂ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮನ್ನು ಬಿಟ್ಟು ಕೂಡ ಹೋಗ್ತಾರೆ, ಯಾರೋ ನಿಮ್ಮ ಜೀವನಕ್ಕೆ ವಾಪಸ್ ಕೂಡ ಬರ್ತಾರೆ. ಆ ಥರ ಡ್ಯೂಯಲ್ ಮೆಸೇಜ್ ಇದೆ ಇಲ್ಲಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಯಾರೋ ನಿಮ್ಮ ಅಭಿಮಾನಿ ಅಂತ ಹೇಳಲಿಲ್ಲ ಅಂತಿದ್ದಾರೆ. ಸೊ ಹೇಳ್ತೀನಿ ಈಗ ಇದ್ರ ಜೊತೆನೆ ನಾನು ಬಾಬಾ ರೀಡಿಂಗ್ ಕೂಡ ಮಾಡ್ತೀನಿ. ಓಕೆ, ಸೊ ಯಾರು ಕೂಡ ದಯವಿಟ್ಟು ಚಂದ್ರ ದರ್ಶನನ ಮಾಡಬೇಡಿ. ಚಂದ್ರ ದರ್ಶನ ಮಾಡಿದ್ರೆ ಶಮಂತಕೋಪಾಸನೆ ಆ ಮಂತ್ರನ, ಆ ಹಾಡನ್ನು ಕೇಳಿ, ಇದರಿಂದ ರಿಲೀಫ್ ಸಿಗುತ್ತೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ, ನೀವು ಅಂದ್ಕೊಂಡಿದ್ದನ್ನೆಲ್ಲ ಗೌರಿ ಗಣೇಶ ತಂದ್ಕೊಡ್ಲಿ ನಿಮ್ಮ ಜೀವನಕ್ಕೆ. ಗುರುಗಳು ಏನು ಹೇಳ್ತಾರೆ ಅಂತ ಕೇಳೋದಕ್ಕಿಂತ ಮುಂಚೆ ಯಾಕೋ ಗುರುಗಳು ಸ್ವಲ್ಪ ಸಿಟ್ಟಲ್ಲಿ ಇದ್ದಾರೆ ಅನ್ನೋ ರೀತಿಲಿ ಇದೆ ಇಲ್ಲಿ. ಸ್ವಲ್ಪ ಗಮನನ ಅದ್ರ ಕಡೆ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ರೇಂಜ್ ಏನಿದೆ, ನಿಮ್ಮ ಬೌಂಡ್ರಿ ಏನಿದೆ, ಯಾವಾಗಲೂ ಒಂದು ಲಿಮಿಟಲ್ಲಿ ಇರಬೇಕು. ಆ ಲಿಮಿಟನ್ನು ಯಾರೂ ಕ್ರಾಸ್ ಮಾಡಬಾರ್ದು. ಸೊ ಹಾಗಾಗಿ ಆ ಲಿಮಿಟನ್ನು ಕ್ರಾಸ್ ಮಾಡಿ ಏನೇ ಸಮಸ್ಯೆ ಇದ್ದರೂ ಅದೆಲ್ಲವೂ ಕೂಡ ಒಂದು ರೀತಿ ನಿಮ್ಮ ಪವರ್ ಸ್ಟ್ರಗಲಿಂದ ಆಗತ್ತೆ. ಬಟ್ ಯೋಚನೆ ಮಾಡಬೇಡಿ, ನಿಮ್ಮ ಗುರುಗಳು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಅವರ ಆಶೀರ್ವಾದದಿಂದ ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲವನ್ನು ಕೂಡ ಸಾಧನೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಗ್ರಹಗತಿಗಳ ವಿಚಾರದಲ್ಲಿ ಸ್ವಲ್ಪ ಗಮನನ ಕೊಟ್ಟು ಏನು ಕೆಲಸ ಮಾಡ್ತೀರಾ ಅದನ್ನು ಒಂದು ಸ್ವಲ್ಪ ಸ್ಲೋ ಡೌನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾವಾಗಲೂ ಮಾಡಬೇಕು ಸರಿ, ಆದರೆ ಕೆಲವು ಸಮಸ್ಯೆಗಳು ಆದಾಗ ಅದಕ್ಕೆ ಚಿಕಿತ್ಸೆಯ ಅಗತ್ಯ ಇರುತ್ತೆ. ಆ ಚಿಕಿತ್ಸೆನ ಕೊಡಿಸ್ಕೊಳ್ಳಿ, ಕೊಟ್ಕೊಳ್ಳಿ ಅಥವಾ ಕೊಡೋದಕ್ಕೆ ಅವಕಾಶನ ಕೊಡಿ ಅನ್ನುವಂಥದ್ದು ಇದೆ. Back to back back to back ಏನೋ ಆಗ್ತಿದೆ ಇಲ್ಲಿ. Back to back back to back ಆಗ್ತಿರೋದ್ರಿಂದ ಒಂದು ಉಸಿರಾಡೋದಕ್ಕೂ ಅಲ್ಲಿ ಅವಕಾಶ ಇಲ್ದಿರೋ ಹಾಗೆ ಆಗ್ತಾ ಇದೆ. ಹಾಗಾಗಿ ಉಸಿರಾಡಿ, <laughs> ನನಗೆ ಉಸಿರಿಡ್ದಿರೋ ಹಾಗೆ ಆಗ್ತಾ ಇದೆ ನಿಮ್ಮ ಎನರ್ಜಿ. ಸ್ವಲ್ಪ ಉಸಿರಾಡೋದಕ್ಕೂ ಅವಕಾಶ ಕೊಡಿ, ಸ್ವಲ್ಪ ಸಮಯ ವೆಯ್ಟ್ ಮಾಡಿ. ತುಂಬ ಸ್ಪೀಡಲ್ಲಿ ತುಂಬ ನಾನ್ ಸ್ಟಾಪ್ ಸಮಸ್ಯೆಗಳ ಮೇಲೆ ಸಮಸ್ಯೆ ಮಾಡೋದೇ ಆಗಿರಲಿ ಅಥವಾ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಿದೆ ಅಂದ್ಬಿಟ್ಟು ತುಂಬ ತಲೆ ಕೆಡಿಸ್ಕೊಳ್ಳೋದಾಗಲಿ ಮಾಡಬೇಡಿ. ಸ್ವಲ್ಪ ಮೊದಲ ಪ್ರಥಮ ಚಿಕಿತ್ಸೆ ಅಥವಾ ಫಸ್ಟ್ ಏಡ್ ಏನು ಮಾಡಬೇಕು ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಗ್ರಹಗತಿಗಳು ವೆಯ್ಟ್ ಮತ್ತು ಚಿಕಿತ್ಸೆ ಚಿಕಿತ್ಸೆ ಹೀಲಿಂಗ್ ಎನರ್ಜಿಲಿ ಇದ್ದಾವೆ. ಸೊ ಹಾಗಾಗಿ ಹೀಲ್ ಮಾಡ್ಕೊಳ್ಳಿ ನಿಮ್ಮನ್ನು. ಅಥವಾ ಗೊತ್ತಿಲ್ಲ ಹೇಗೆ ಹೇಳೋದು, ಯಾರಿಗೆ ಈ ಮೆಸೇಜ್ ಹೋಗ್ತಿದೆ ಅಂತ, ಬಟ್ ತುಂಬ ಹಾರ್ಶಾಗಿ ಯಾರ ಬಗ್ಗೆನೋ ಬಿಹೇವ್ ಮಾಡ್ತಿದ್ದೀರಾ, ಈ ಥರ ಮಾಡಬೇಡಿ. ಸೊ ಎನರ್ಜಿ ಯಾವಾಗಲೂ ರಿವರ್ಸ್ ಬ್ಯಾಕ್ ಆಗುತ್ತೆ. ಸೊ ಆ ರಿವರ್ಸ್ ಬ್ಯಾಕ್ ಆದಾಗ ನಿಮಗೆ ತಡ್ಕೊಳ್ಳೋದಕ್ಕೆ ತಾಕತ್ತಿರೋದಿಲ್ಲ. ಹಾಗಾಗಿ ಇನ್ನೊಬ್ಬರಿಗೆ ಒಳ್ಳೆಯದು ಕೂಡ ಮಾಡಿ. ಸದ್ಯಕ್ಕೆ ಗ್ರಹಗತಿಗಳು ನಿಮ್ಮ ಫೇವರಲ್ಲಿ ಇಲ್ಲ, ಇದ್ರ ಬಗ್ಗೆ ಗಮನ ಇರಲಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಭಗವಂತ ಎಲ್ಲರಲ್ಲೂ ಇರ್ತಾನೆ, ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡಿ, ಅವ್ರನ್ನ ಒಂಥರ ಇವ್ರನ್ನ ಒಂಥರ ನೋಡಬೇಡಿ ಅನ್ನುವಂಥದ್ದು ಇದೆ. ಭಗವಂತನ ಸನ್ನಿಧಾನದಲ್ಲಿ ಎಲ್ಲರಿಗೂ ರೆಸ್ಪೆಕ್ಟ್ ಇದೆ ಅನ್ನುವಂಥದ್ದು ಕೂಡ ಇದೆ. ಹಾಗಾಗಿ ನೀವು ಇನ್ನೊಬ್ಬರಲ್ಲಿ ತಾರತಮ್ಯ ಮಾಡಬೇಡಿ ಅನ್ನುವಂಥದ್ದು ಇದೆ. ಭಗವಂತಂಗೆ ಗೊತ್ತಿದೆ ಯಾರಿಗೆ ಎಲ್ಲಿ ಹೇಗೆ ಯಾವ ಸಮಯದಲ್ಲಿ ಯಾವ ರೀತಿ ಸಂದೇಶನ ಕೊಡಬೇಕು, ಯಾವ ರೀತಿ ಅವರನ್ನು ಕಾಪಾಡಬೇಕು, ಅಥವಾ ಯಾವ ರೀತಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಬೇಕು, ಅಥವಾ ಯಾವ ರೀತಿ ಅವರಿಗೆ ಸಾಂತ್ವನ ಕೊಡಬೇಕು, ಅಥವಾ ಯಾವ ರೀತಿ ಅವರಿಗೆ ಹುಮ್ಮಸ್ಸನ್ನು ಭರವಸೆನ ಕೊಡಬೇಕು ಅನ್ನೋವಂಥದ್ದು. ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಬೇರೆಯವ್ರ ತಲೆನೂ ನೀವು ಕೆಡಿಸ್ಬೇಡಿ, ಆರಾಮಾಗಿ ಇರಿ. ಇದನ್ನು ನೀವೇ ಅಳವಡಿಸ್ಕೊಳ್ಳಿ ಅಂತ ಯಾರೋ ಹೇಳ್ತಿದ್ದಾರೆ, ಎಸ್, ನಾನು ಕೂಡ ಅಳವಡಿಸ್ಕೊಳ್ತೀನಿ. The cure ಅನ್ನುವಂಥದ್ದು ಇದೆ. ನಾಮ ಜಪ ಮಂತ್ರ ಜಪನ ಮಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಬಾಬಾರ ನಾಮ ಜಪ ಮಾಡಲಿಲ್ಲ ಅಂದರೆ ನಿಮ್ಮ ಜೀವನದಲ್ಲಿ, ಅಥವಾ ನಿಮ್ಮ ಗುರುಗಳ ನಾಮ ಜಪನ ನೀವು ಮಾಡಲಿಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತೀರಾ. ಯಾಕೆ ಅಂದರೆ ಶತ್ರು ಬಾಧೆ ತುಂಬ ಇದೆ. ಹದಿನೈದು ಐವತ್ತೊಂದು ಮಿರರ್ ನಂಬರ್ ಮೆಸೇಜ್ ಇದೆ, ಗೂಗಲಲ್ಲಿ ಚೆಕ್ ಮಾಡಿ ನಿಮಗೆ ಅದರ ಆನ್ಸರ್ ಸಿಗುತ್ತೆ. ಸೊ ಡೈಲಿ ಮಂತ್ರ ಜಪ ಮಾಡೋದ್ರಿಂದ ನಿಮಗೆ ದೇಹದಲ್ಲಿ ಆರೋಗ್ಯ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಇದೆ. ಪ್ರಾಮಾಣಿಕವಾಗಿ ಭಗವಂತನಲ್ಲಿ ಶರಣಾದರೆ ಸಾಕು, ಇನ್ನೇನು ಬೇಕಾಗಿಲ್ಲ ಅನ್ನುವಂಥದ್ದು ಇದೆ. ಸೊ ಹಂಬಲ್ಲಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಎಲ್ಲೋ ಒಂದು ಕಡೆ ಬೇಡದ ವ್ಯಕ್ತಿಗಳ ಜೊತೆ ಕೈ ಜೋಡಿಸೋದನ್ನ ನಿಲ್ಲಿಸಿ ಅನ್ನುವಂಥದ್ದು ಇದೆ. ಬೇಡದ ಬೇಡದ ವ್ಯಕ್ತಿಗಳ ಜೊತೆ ಕೈ ಕೈನ ಜೋಡಿಸಿ ಯಾರಿಗೆ ಈಕ್ವಾಲಿಟಿ ಕೊಡಬೇಕೋ ಅವರಿಗೆ ಕೊಡೋದಿಲ್ಲ, ಯಾರಿಗೆ ಒಳ್ಳೇದು ಮಾಡಬೇಕೋ ಅವರಿಗೆ ಒಳ್ಳೇದು ಮಾಡೋದಿಲ್ಲ. ಸೊ ಯಾರಿಂದ ದೂರ ಇರಬೇಕೋ ಅವರಿಂದ ದೂರ ಇರೋದಿಲ್ಲ. ಒಂದು ರೀತಿ ರಿವರ್ಸ್ ಎನರ್ಜಿಲಿ ನೀವಿದ್ದೀರಾ, ರಿವರ್ಸ್ ಗೇರಲ್ಲಿ ಹೋಗ್ತಿದ್ದೀರಾ. ಅಂದರೆ ಒಂದು ತಾಳ್ಮೆ ಅನ್ನೋದು ಇಲ್ಲ, ಒಂದು ಸರಿಯಾದ ಡಿಸಿಷನ್ ಅನ್ನೋದು ತಗೊಳ್ತಾ ಇಲ್ಲ. ಅದರಿಂದ ನಿಮ್ಮ ಆರೋಗ್ಯ ಹಾಳಾಗ್ತಿದೆ. ಆರೋಗ್ಯ ಹಾಳಾಗೋದ್ರಿಂದ ಒಂದು ರೀತಿ ಗೊತ್ತಿಲ್ಲ ಯಾವ ರೀತಿ ನಿಮಗೆ ಒಳ್ಳೇದು ಮಾಡೋಕ್ಕೆ ಬಂದವರನ್ನ ಕೆಟ್ಟದ್ದು ಮಾಡ್ತಾ, ಕೆಟ್ಟದ್ದು ಮಾಡೋಕ್ಕೆ ಬಂದವ್ರ ಜೊತೆ ಒಳ್ಳೇದಾಗಿ ಬಿಹೇವ್ ಮಾಡ್ತಾ, ಈ ಥರ ಏನು ತಿಕ್ಕಲ್ತನ ಅಂತಾರಲ್ಲ ಆ ಥರದಲ್ಲಿ ಇದ್ದೀರಾ. ಇದರಿಂದ ಹೊರಗೆ ಬನ್ನಿ. ಜೊತೆಗೆ ಪ್ರತಿಯೊಬ್ಬರೂ ನಮ್ಮ ಜೀವನದಲ್ಲಿ ಬರೋದು ಒಂದಲ್ಲ ಒಂದು ರೀತಿಲಿ ಪಾಠ ಕಲಿಸೋದಕ್ಕೆ. ಹಾಗಂತ ಪಾಠ ಕಲ್ಸಕ್ಕೆ ಬಂದೋರನ್ನ ಅಥವಾ ನಾವು ಹೋಗಿ ಪಾಠ ಕಲಿಸ್ತೀವಿ ಅಂತ ನಿಂತವರೆಲ್ಲರೂ ಪಾಠ ಕಲಿಯೋದಿಲ್ಲ. ಜೊತೆಗೆ ಎಲ್ಲರನ್ನೂ ಕೊಲ್ತಾ ಹೋದರೆ ಕೊನೆಗೆ ಯಾರನ್ನ ಉಳಿಸ್ಕೊಳ್ತೀರಾ? ಯಾರನ್ನ ಯಾರೂ ಉಳಿಯೋದಿಲ್ಲ. ಕೊನೆಗೆ ನಿಮ್ಮನ್ನು ನೀವೇ ಕೊಂದುಕೊಂಡು ಸಾಯ್ಬೇಕಾಗತ್ತೆ. ಸೊ ಹಾಗಾಗಿ ಅಂಥ ಇನ್ನೊಬ್ಬರನ್ನ ಕೊಂದು ಬದುಕುವಂಥ ನೀತಿಲಿ ಯಾರೋ ಒಂದಿಬ್ಬರು ಇಲ್ಲಿ ನೋಡ್ತಿದ್ದಾರೆ, ಅವ್ರಿಗೆ ಮಾತ್ರ ಇದು. ಸೊ ಇಂಥ ಕೊಂದು ಬದುಕುವಂಥ ನೀತಿಯಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ಸಾಕು, ಒಂದು ಹೆಣ್ಮಗುವಿನ ಜೀವನದಲ್ಲಿ ನರಕನ ತೋರಿಸಿದ್ದು, ಇನ್ಯಾವ ನರಕನೂ ತೋರಿಸ್ಬೇಡಿ. ಯಾಕೆಂದರೆ ಇನ್ನು ಮುಂದೆ ನಿಮ್ಮ ಸಮಯ ಅಷ್ಟೊಂದು ಫೇವರಬಲ್ ಆಗಿ ಇಲ್ಲ, ಆ ನರಕದ ದರ್ಶನ ನಿಮಗೆ ಆಗಬಹುದು ಅಂತ ಇಲ್ಲಿ ಯಾರಿಗೂ ಮೆಸೇಜ್ ಇದೆ. ಇದೆಲ್ಲರಿಗೂ ಅಲ್ಲ, ನನಗೆ ಗೊತ್ತಿಲ್ಲ ಈ ಮೆಸೇಜ್ ಹೇಳ್ಬಾರ್ದು ಅಂತ ಅವಾಯ್ಡ್ ಮಾಡಿದಷ್ಟು ಬರ್ತಿದೆ. ಸೊ ಹಾಗಾಗಿ ಅದು ಅವರಿಗೆ ಬಿಟ್ಟಂಥ ವಿಚಾರ. ಸೊ ಅದನ್ನಲ್ಲೇ ಬಿಟ್ಬಿಡೋಣ, ಅವ್ರಿಗೆ ಬಿಟ್ಟಂಥ ವಿಚಾರ. ಸೊ ಆ ಸಿಟ್ಟನ್ನು ತೊಗೊಂಬಂದು ಇನ್ನೇನಾದರೂ ಮತ್ತೆ ರೀಡಿಂಗಿಗೆ ಸಮಸ್ಯೆ ಮಾಡಿದ್ರೆ ಅದನ್ನು ಅವರೇ ಅನುಭವಿಸ್ತಾರೆ. ಸೊ ಹಾಗಾಗಿ ಅದನ್ನಲ್ಲೇ ಬಿಡೋಣ.
ಸೊ ವಾಪಸ್ ಬರೋದಾದರೆ, ಸೊ ಎಸ್, ತುಂಬ ಬೇಜಾರಲ್ಲಿ ಇರಬೇಡಿ, ತುಂಬ ನಗ್ತಾ ನಗ್ತಾ ಇರೋದನ್ನು ಕಲೀರಿ. ನಿಮ್ಮ ಜೀವನದಲ್ಲಿ ಏನಿದೆ, ಏನನ್ನು ನೀವು ಪಡ್ಕೊಂಡಿದ್ದೀರಾ, ಭಗವಂತ ನಿಮ್ಮ ಜೋಳಿಗೆಗೆ ಏನು ಹಾಕಿದ್ದಾನೆ, ಅದರಿಂದ ಖುಷಿನ ಪಡಿ. ಇನ್ನೊಬ್ಬರ ಜೀವನನ ನೋಡಿ ಇನ್ನೊಬ್ಬರಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನ ಕಿತ್ಕೊಂಡು ನಿಮ್ಮಿಂದ ಸಂತೋಷವಾಗಿರೋದಕ್ಕೆ ಆಗೋದಿಲ್ಲ. ಅದು ಕ್ಷಣಿಕ ಸುಖ ಮಾತ್ರ, ಆಯಿತಾ? ಸೊ ನಗ್ನಗ್ತಾ ಇರೋದನ್ನು ಕಲೀರಿ. ಸಾಧ್ಯ ಆದರೆ ಇನ್ನೊಬ್ಬರ ಜೀವನದಲ್ಲೂ ಕೂಡ ನಗುನ ತೊಗೊಂಬನ್ನಿ ಅನ್ನುವಂಥದ್ದು ಇದೆ. ಸೊ ಶ್ರದ್ಧಾ ಭಕ್ತಿಯಿಂದ ಮುಂದುವರಿರಿ. ಹೀಗೆ ನಿಮ್ಮ ಶ್ರದ್ಧೆ ಭಕ್ತಿಲೇ ಸಾಕು, ನನಗೆ ಬೇಡೇನು ಬೇಕಾಗಿಲ್ಲ. ಆ ಭಕ್ತಿ ಒಂದಕ್ಕೆ ನಾನು ಮೆಚ್ಚಿ ಯಾವುದೇ ಚಮತ್ಕಾರ ಮಾಡೋದಕ್ಕೂ ಕೂಡ ರೆಡಿಯಾಗಿದ್ದೀನಿ. ನಿನ್ನ ಜೀವನದಲ್ಲಿ ಚಮತ್ಕಾರನ ತರಿಸ್ತಾ ಇದ್ದೀನಿ, ರೆಡಿಯಾಗಿರು ಅಂತ ಹೇಳ್ತಿದ್ದಾರೆ. ಕೆಲವು ವಿಚಾರಗಳು ಯಾಕೆ ನಮ್ಮ ಜೀವನಕ್ಕೆ ಬರ್ತಾರೆ ಅಂದರೆ it's A karmic connection. ಕೆಲವು ಕಾರ್ಮಿಕ್ ಕನೆಕ್ಷನ್ ಇದೆ, ಕರ್ಮ ಫಲಗಳು. ಸೊ ಬಾಬಾಗೂ ಕೂಡ ಅಥವಾ ನೀವು ನಂಬಿರುವಂಥ ಗುರುಗಳಿಗೂ ಕೂಡ, ಅಥವಾ ರಾಘವೇಂದ್ರ ಸ್ವಾಮಿಗಳಿರ್ಬೋದು, ನಿಮ್ಮ ಗುರುಗಳು ಇರ್ಬೋದು, ಯಾವ ರೀತಿಯ ಗುರುಗಳಾದರೂ ಆಗಿರ್ಬೋದು, ಅವರಿಗೂ ಕೂಡ ಭಕ್ತರ ಜೊತೆ ಒಂದು ಕಾರ್ಮಿಕ್ ಸಂಬಂಧ ಇರುತ್ತೆ. ಹಾಗಾಗಿ ನನ್ನ ಭಕ್ತರನ್ನ ನಾನು ಬಿಟ್ಕೊಡೋದಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸದ್ಯಕ್ಕೆ ನೀವು ನಿಮ್ಮ ಲೈಫಲ್ಲಿ ಕಾರ್ಮಿಕ್ ಕನೆಕ್ಷನ್ ಜೊತೆ ಇದ್ದೀರಾ. ಸೊ ಆ ಕಾರ್ಮಿಕ್ ಕನೆಕ್ಷನನ್ನು ಬಿಟ್ಬಿಡಿ, ಥರ್ಡ್ ಪಾರ್ಟಿ ಸಿಚುವೇಶನಿಂದ ಹೊರಗೆ ಬನ್ನಿ. ಈ ಒಂದು ಚಕ್ರವ್ಯೂಹದಲ್ಲಿ ನೀವು ಸಿಕ್ಕಾಕೊಂಬೇಡಿ, ಬೇರೆಯವ್ರನ್ನೂ ಸಿಕ್ಕಿಸ್ಬೇಡಿ ಅನ್ನುವಂಥ ಎಚ್ಚರಿಕೆ ಇಲ್ಲಿ ಇದೆ. ಸಾಧ್ಯ ಆದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಶಕ್ತಿ ಭಕ್ತಿ ಮಾರ್ಗದ ಕಡೆ, ಆಧ್ಯಾತ್ಮಿಕ ಮಾರ್ಗದ ಕಡೆ ಗಮನನ ಕೊಡಿ. ಸೊ ನಿಮ್ಮೊಳಗಿರುವಂಥ ಭಗವಂತನ ನೀವು ಹುಡ್ಕಿದ್ರೆ ಸಾಕು. ಇನ್ನೊಬ್ರು ಮನೇಲಿರುವಂಥ ಭಗವಂತ, ಇನ್ನೊಬ್ಬರ ದೇಹದಲ್ಲಿರುವಂಥ ಭಗವಂತನ ತಗೊಂಡು ನಿಮಗೇನು ಆಗಬೇಕಾಗಿಲ್ಲ. ನಿಮ್ಮ ದೇಹದಲ್ಲೇ ಇರುವಂಥ ಭಗವಂತನ ನೀವು ನಿಮ್ಮ ಹೃದಯ ಮಂದಿರದಲ್ಲಿ ಪ್ರತಿಷ್ಠಾಪಿಸಿರುವಂಥ ಭಗವಂತನ, ನಿಮ್ಮ ಆಲೋಚನೆಗಳಲ್ಲಿ, ನಿಮ್ಮ ಮೈಂಡಲ್ಲಿ ಇರುವಂಥ ಭಗವಂತನ ಹುಡುಕಿ ತಿಳ್ಕೊಂಡು ಪಡ್ಕೊಳ್ಳಿ. ಅದೇ ನಿಮಗೆ ಅಷ್ಟೈಶ್ವರ್ಯನ ತಗೊಂಬಂದು ಕೊಡುತ್ತೆ. ಧ್ಯಾನದ ಮುಖೇನ ಎಲ್ಲವೂ ಕೂಡ ಸಾಧ್ಯ ಇದೆ. ಸೊ ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಮುಂದೆ ನಗ್ತಾ ಇರ್ಬೋದು, ಒಳಗೆ ಹೆದರ್ಕೊಂಡಿರ್ಬೋದು, ಒಳಗೆ ನಗ್ತಾ ಇದ್ದು ಹೊರಗೆ ಹೆದರ್ಕೊಂಡಿರ್ಬೋದು. ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಯಾರಿಗೂ ಕಷ್ಟ ಕೊಡೋಕ್ಕೆ ಹೋಗಬೇಡಿ. ನಿಮ್ಮ ಕಷ್ಟನ ನಿಮ್ಮ ಗುರುಗಳು ಖಂಡಿತವಾಗ್ಲೂ ಬಗೆಹರಿಸಿ ಕೊಡ್ತಾರೆ. ಒಮ್ಮೆ ಭಗವಂತನ ಅಥವಾ ನಿಮ್ಮ ಗುರುಗಳ ದರ್ಶನನ ಮಾಡಿ ಬನ್ನಿ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ನಿಮ್ಗೇನು ಮೆಸೇಜ್ ಇದೆ ನೋಡೋಣ. ಸೊ ಮೊದಲನೇದು, ಎರಡನೇದು, ಓಕೆ, ಮೂರನೇದು.
The dream ಅಂತ ಇದೆ. ಸೊ ನಿಮ್ಮ ಕನಸುಗಳನ್ನೆಲ್ಲ ಬರೆದಿಡಿ. ಖಂಡಿತವಾಗ್ಲೂ ನಿಮ್ಮ ಗುರುಗಳು, ನೀವು ಇಷ್ಟಪಟ್ಟಂಥ ಗುರುಗಳು ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಮುಖಾಂತರ ಬಂದು ನಿಮ್ಮೆಲ್ಲ ಕನಸುಗಳನ್ನು ನನಸು ಮಾಡ್ತಾರೆ. ನಾನು ಅನ್ನುವಂಥ ಅಹಂಕಾರನ ಬಿಡಬೇಕು ಮಕ್ಕಳ, ಬಿಟ್ಬಿಡಿ, ನಾನು ಅನ್ನೋದು ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದಾರೆ. ಮೊದಲನೇದು, ಎರಡನೇದು, ಮೂರನೇದು. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಡೆತ್ ಇದೆ, ಅಬುಡೆನ್ಸ್ ಇದೆ. ಸೊ ಶ್ರೀಮಂತಿಕೆಯ ಸಾವು ಅಂತಾನ ಅಥವಾ ಸಾವಿಗೆ ಶ್ರೀಮಂತಿಕೆ ಅಂತಾನ ಗೊತ್ತಿಲ್ಲ. ಯಾರ್ದೋ ಒಂದು ಸಾವು ತುಂಬ ದುಬಾರಿ ಆಗತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಹಾಗಾಗೋದು ಬೇಡ. ಸೊ ಸದ್ಯಕ್ಕೆ ನಿಮ್ಮನ್ನ ಯಾರೋ ತೊಂದರೆ ಮಾಡುವಂಥ ಪ್ರಯತ್ನ ಅಥವಾ ಆ ಥರದೊಂದು ಸುದ್ದಿನ ಕೇಳ್ತೀರಾ ಅಂತ ಹೇಳ್ತಾ ಇದೆ. ಸೊ ಹಾಗಾಗಿ ಗುರುವಿನ ಆಶೀರ್ವಾದನ ಪಡ್ಕೊಳ್ಳಿ. ಗುರುಗಳ ನಿರ್ಧಾರದ ಮೇರೆಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ನಡೆಯುತ್ತೆ ಹೊರತು ಯಾರೋ ನಿಮ್ಮ ಜೀವನದಲ್ಲಿ ತೊಂದರೆ ಮಾಡ್ತಾರೆ ಅಥವಾ ಮಾಡಿದ್ದಾರೆ ಅಥವಾ ಮಾಡುವಂಥ ಪ್ರಯತ್ನದಲ್ಲಿದ್ದಾರೆ ಅಂದ ಮಾತ್ರಕ್ಕೆ ಆಗೋದಿಲ್ಲ. ನಿಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ, ಒಂದು ಎಂಡ್, ಒಂದರ ಅಂತ್ಯ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಇನ್ನೊಂದು ಏನೋ ಒಂದು ಆರಂಭ ಆಗುವಂಥದ್ದು ಕೂಡ ಇದೆ. ಸೊ ಯಾರು ನಿಮ್ಮ ಜೀವನದಿಂದ ದೂರ ಹೋಗ್ತಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದೊಂದು ಶುಭ ಸೂಚನೆ ಅಂತಲೇ ಹೇಳಬಹುದು. ನನಗೆ ಗೊತ್ತಿಲ್ಲ ಯಾಕೆ ಅಂತ. ಸೊ ದುಡ್ಡು ಬರೋದ್ರಲ್ಲಿ ಇದೆ. ಸೊ ತುಂಬ ದುಡ್ಡನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಫೂಲ್ ಇದೆ, ಮೂರ್ಖರು. Do not be fooled by false guru, trust in Baba ಅಂತ ಇದೆ. ಮೂರ್ಖ ಗುರುಗಳನ್ನ ನಂಬೇಡಿ ಅನ್ನುವಂಥದ್ದು ಇದೆ. ಸೊ ಕಾರ್ಮಿಕ್ ಡೆತ್ ಡೆಪ್ ಸಾರಿ ಅಯ್ಯಯ್ಯೋ. ಸೊ ಹಳೆ ಸಾಲಗಳನ್ನ ತೀರಿಸಿ ಹೊಸ ಸಾಲನ ಮಾಡಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಫಸ್ಟು ಹಳೆ ಸಾಲಗಳನ್ನೆಲ್ಲ ತೀರಿಸ್ಕೊಳ್ಳಿ. ಅದು ಕರ್ಮಫಲ ಆಗಿರಲಿ ಅಥವಾ ಸಾಲ, ಹಣಕಾಸಿನ ವಿಚಾರದಲ್ಲಿ ಆಗಿರುವಂಥ ಸಾಲ ಆಗಿರಲಿ ಅಥವಾ ಬೇರೆ ಯಾವುದೇ ವಿಚಾರದಲ್ಲಿ ಆಗಿರಲಿ, ಫಸ್ಟು ಇರೋ ಅಂಥ ಎಲ್ಲ ಹಳೆ ಎನರ್ಜಿನ ರಿಲೀಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ, ಆಮೇಲೆ ಫ್ರೆಶ್ ಎನರ್ಜಿಗೆ ಬನ್ನಿ. ಸದ್ಯಕ್ಕೆ ಯಾವುದೇ ಸಾಲನ ಮಾಡಬೇಡಿ. ಆ ಗುರುಗಳು ಈ ಗುರುಗಳು ಹೇಳಿದ್ರು ಅಂತ ಏನೋ ಸಮಸ್ಯೆನ ತಂದಿಟ್ಕೊಳ್ಬೇಡಿ. ನಿಮ್ಮ ಜೀವನ ನಿಮ್ಮಿಷ್ಟ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? The Dhuni, the power of ಊದಿ ಇದೆ. ಸೊ ಒಂದು ವಿಭೂತಿ ಮತ್ತು ಇನ್ನೊಂದು ಹೋಮ, ಎರಡನ್ನೂ ಹೇಳ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ಹೋಮದ ಅಗತ್ಯ ಇದೆ, ಅದನ್ನು ಮಾಡಿಸಿ. ಅದು ಮಾಡಿಸಿದ ಮೇಲೆ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಿಗೆ ಖಂಡಿತವಾಗ್ಲೂ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರವಾಗಿ ವಿಭೂತಿ ನಿಲ್ಲುತ್ತೆ. ವಿಭೂತಿ ಧಾರಣೆ ಮಾಡಿ, ಜೊತೆಗೆ ದಿನಾಗಲೂ ಒಂದು ಒಂದೊಂದು ಚಿಟಿಕೆ ವಿಭೂತಿನ ತಿಂತ ಬನ್ನಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ವಿಭೂತಿನ ದಿನಾಗಲೂ ಧಾರಣೆ ಮಾಡ್ತೀನಿ. ಸೊ ಹಾಗಾಗಿ ಹೆಚ್ಚು ಆರೋಗ್ಯ ನನ್ನದಾಗುವಂಥ ಪ್ರಯತ್ನದಲ್ಲಿ ನಾನು ಇರ್ತೀನಿ, ಆಗತ್ತೆ ಅನ್ನುವಂಥದ್ದು ಇದೆ. ಥರ್ಡ್ I ಚಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಗೌರಮ್ಮ ನಿಮ್ಮ ಜೀವನಕ್ಕೆ ಸಾಕಷ್ಟು ಬ್ಲೆಸ್ಸಿಂಗ್ಸನ್ನು ತೊಗೊಂಬರಲಿ ಅಂತ ಮನಸ್ಸು ತುಂಬಿ ಹೃದಯ ತುಂಬಿ ಆಶೀರ್ವಾದ ಬೇಡ್ತೀನಿ. ಮತ್ತು ನಾನು ಕೂಡ ಮಾಡ್ತೀನಿ. ದೊಡ್ಡವರಲ್ಲಿ ಆಶೀರ್ವಾದ ಬೇಡ್ತೀನಿ, ಚಿಕ್ಕವರಿಗೆ ಆಶೀರ್ವಾದ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Take care.